Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಇವತ್ತು ಶನಿವಾರ, ಮಕ್ಕಳು ಎಲ್ಲ ಸ್ಕೂಲಿಂದ ಬೇಗ ಬಂದುಬಿಡ್ತಾರೆ. ಸೊ ಹನ್ನೆರಡು ಗಂಟೆ ಆಗಿದೆ ಫ್ರೆಂಡ್ಸ್. ಅವ್ರು ಬಂದಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಕೆಲಸ ಇದೆ ಶನಿವಾರ, ತುಂಬ ಅಂದರೆ ತುಂಬಾ ಕೆಲಸ. ಎಲ್ಲನೂ ಒಂದೊಂದಾಗಿ ಐಟಮ್ಗಳನ್ನ ಜೋಡಿಸ್ಬೇಕು. ಅದಕ್ಕೋಸ್ಕರ ಇವತ್ತು ಅಂಗಡಿಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಲಾಗ್ ಹೇಗಿರುತ್ತೆ ನೋಡೋಣ. ಇವತ್ತು ಶನಿವಾರ ಅಲ್ಲ ಫ್ರೆಂಡ್ಸ್, ಎಲ್ಲ ಐಟಮ್ಗಳು ಬರ್ತಾ ಇರುತ್ತೆ. ಎಲ್ಲ ಐಟಮ್ಗಳನ್ನೂ ಜೋಡಿಸ್ಕೋಬೇಕು ನಾನು. ನೋಡ್ಬೋದು, ಇಲ್ಲಿ ಬ್ರಷ್ ಬಂದಿದೆ. ಮತ್ತು ನಿನ್ನೆ ನೈಟು ಬೆಳಿಗ್ಗೆ ಎಲ್ಲ ಮಳೆ ಬೀಳ್ತಾ ಇರೋದಕ್ಕೆ ನಾನು ಆಚೆ ಅರ್ಧ ಐಟಮ್ಸ್ ಇಟ್ಟೇ ಇಲ್ಲ. ಸುಮಾರು ಈ ಬಾಕ್ಸ್ಗಳೆಲ್ಲನೂ ಆಚೆ ಇರುವಂಥ ಐಟಮ್ಗಳು. ಅಂಗಡಿ ಅಂತೂ ಓಡಾಡೋಕ್ಕೆ ಜಾಗನೇ ಇಲ್ದಿರೋಂಗಾಗಿದೆ. ಸೊ ನೋಡ್ಬೋದು ನೀವು. ಸೊ ಕೆಲವು ಜೋಡಿಸೋವಂಥ ಐಟಮ್ಗಳನ್ನ ಜೋಡಿಸ್ತೀನಿ. ಕಂಫರ್ಟ್ ಬಂದಿದೆ, ಕಂಫರ್ಟ್ ಎಲ್ಲ ಕಟ್ ಮಾಡಿ ಸೊ ಅಲ್ಲಿ ಜೋಡಿಸ್ಬೇಕು ನಾನು. ಅಲ್ಲಿ ಖಾಲಿ ಆಗಿದೆಯಲ್ಲ ನೋಡಿ, ಇಲ್ಲಿ ಜೋಡಿಸ್ಬೇಕು. ಸೊ ಇಷ್ಟೊಂದೆಲ್ಲ ಕೆಲಸಗಳಿರುತ್ತೆ. ಸೊ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ತೀನಿ. ನೋಡ್ಬೋದು, ಇನ್ನೂ ರೋಡ್ ಇನ್ನೂ ನೆಂದೇ ಇದೆ. ನೈಟ್ ಫುಲ್ ಮಳೆ ಬಂದಿದೆ. ಇವತ್ತು ಬೆಳಿಗ್ಗೆ ಕೂಡ ಬೀಳ್ತಾ ಇತ್ತು ನನ್ನ ಅಂಗಡಿಗೆ ಬರಬೇಕಂದ್ರೆ. ಫ್ರೆಂಡ್ಸ್, ಬೇಗ ಬೇಗನೆ ಐಟಮ್ಗಳನ್ನ ಜೋಡಿಸ್ಕೊಂಡು ಮತ್ತೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಇನ್ನೇನು ಪಾಪು ಕೂಡ ಬರ್ತಾನೆ, ಅವ್ನು ಬಂದಮೇಲೆ ಲಾಗ್ನಾಗ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಪೇಸ್ಟ್ಗಳಿದೆ ಫ್ರೆಂಡ್ಸ್, ಎಲ್ಲನೂ ಅನ್ಬಾಕ್ಸಿಂಗ್ ಮಾಡಿ ನೋಡಿ ಈ ಥರ ಜೋಡಿಸ್ಕೋಬೇಕು ನಾನು. ಎಲ್ಲನೂ ಜಾಗ ಮಾಡಬೇಕು ಮತ್ತು ಜೋಡಿಸ್ಕೋಬೇಕು. ಏನಕ್ಕನ ತರಿಸ್ಬಿಟ್ಟೆ, ಇನ್ನೂ ಇತ್ತು ಐಟಮು, ಆದರೂ ತರಿಸಿದ್ದೀನಿ ನೋಡಿ. ಯಾರು ಬಂದಿರೋದದು?
ನಾನು
ಯಾರು?
ಮಾಮಿ ಕರ್ಕೊಂಡು ಹೋಗ್ದೆ ಅಂಗಡಿ.
ಅಮ್ಮಿ ಅಂಗಡಿಗೆ ಹೋಗಿದ್ದಾ?
ಹ್ಮ್.
ಕೆಲಸ ಎಲ್ಲನೂ ಮುಗಿಸಿ ಇವಾಗ ಅಷ್ಟೇ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವಾಗ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಹಾಗೆ ಟೀ ಮಾಡಿ ಮಾಡೋಕ್ಕಂತ ಇಟ್ಟಿದ್ದೀನಿ. ಸೊ ಎಂಟೂವರೆ ಆಯಿತು, ತುಂಬ ಲೇಟಾಗಿ ಬಂದ್ವಿ ಇವತ್ತು. ಸೊ ಮಧ್ಯಾಹ್ನ ನಾನು ಮಿಷಿನ್ ರೆಡಿ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೆ. ಸೊ ಹಾಗೆ ಬಟ್ಟೆ ಎಲ್ಲ ರೆ ನೆನೆಸ್ಬಿಟ್ಟು ಹೋಗಿದ್ದೆ. ಮತ್ತು ಎಲ್ಲ ಅಲ್ಲಿ ಬಿದ್ದಿರೋ ಐಟಮ್ಗಳೆಲ್ಲನೂ ಕ್ಲೀನಾಗಿ ಸೆಟ್ ಮಾಡಿ ಹೋಗಿದ್ದೆ ಮನೆಗೆ. ಏನು ಸೊ ಬಿದ್ದೋಗಿದ್ದಾನೆ ಫ್ರೆಂಡ್ಸ್ ಇವನು, ಇದು ತೋರಿಸ್ತೀನಿ. ಮತ್ತು ಮಿಷಿನ್ಗೆ ಐದೂವರೆ ಸಾವಿರ ಏನೋ ಆರು ಸಾವಿರ ಹೇಳಿದ್ರು ಅವರು. ಎಲ್ಲ ಯಾವಾಗ ಬಂದ್ರೂ ಕೂಡ. ಸೊ ನೋಡ್ಬೇಕಂತೆ ನೋಡಿ. ಅಮ್ಮ ಬಿದ್ದೋಗಿದ್ದಾನಮ್ಮ. ಆಮೇಲೆ ಕ್ರೀಮ್ ಹಚ್ಚೋಣ ಆಯಿತಾ? ಒಂಚೂರು ಅಳ್ಬಾರ್ದು, ಓಕೆನಾ? ಏನಕ್ಕೆ ಹೋಗಿದ್ದು ನೀನು? ಟೀ ತರಕ್ಕೆ ಹೋಗ್ಬೇಕಂದ್ರೆ ಬಿದ್ದೋಗಿದ್ದಾನೆ, ಸರಿಯಾಗಿ ತಗೊಳ್ಸ್ಕೊಂಡಿದ್ದಾನೆ ಇಲ್ಲಿ ಕೈ ಹತ್ರ. ಸೊ ಹಾಗೆ ಅವನಿಗೆ ಕ್ರೀಮ್ ಕೂಡ ತಗೊಬಂದಿದ್ದೀನಿ ಹೋಗಿ. ಸೊ ನೈಟ್ ಮಲ್ಕೊಳ್ಳೋಂಥ ಟೈಮಲ್ಲಿ ಒಂದು ಸ್ವಲ್ಪನೇ ಹಚ್ಚಬೇಕು ಅಂತ ಹೇಳಿದ್ದಾರೆ.
ಪಲ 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 ಪಲ.
ಸೊ ನೂರ ಹದಿಮೂರು ರೂಪಾಯಿ ಒಂದು ಕ್ರೀಮ್, ಇಷ್ಟೇ ಎಷ್ಟಿದೆ ಫ್ರೆಂಡ್ಸ್ ಅದು ನೋಡಬೇಕು. ಹಾಗೆ ಮತ್ತು ಮಿಷಿನ್ಗೆ ಅಷ್ಟು ರೇಟ್ ಹೇಳಿದ್ರಲ್ವ, ಸೊ ಯಾಕೆ ಬೇಡ ಅಂತೇಳಿ ಈ ಮನೆಗೆ ಬಂದಮೇಲೆ ನಾಲ್ಕು ಸರಿ ಆಯಿತು ಅದನ್ನು ರಿಪೇರಿ ಮಾಡಿಸ್ತಾ ಇರೋದು. ಸೊ ಒಂದೂವರೆ ವರ್ಷ ಎರಡು ವರ್ಷ ಗ್ಯಾರಂಟಿ ಕೊಟ್ಟಿದ್ದರು. ಕಾಯಿಲು ಮತ್ತು ಏನೋ ಫಿಲ್ಟರ್ ಏನೋ ಹಾಕಿದ್ರು. ಅದಕ್ಕೆ ಅವ್ರು ಹೇಳಿದ್ದು ತುಂಬಾ ಮತ್ತೆ ಅದೇ ಪ್ರಾಬ್ಲಮ್ ಅಂತ ಹೇಳಿದ್ರು. ಹಾಗಾಗಿ ಬೇಡ, ಕೈಯಿಂದನೇ ವಾಶ್ ಮಾಡ್ಕೊತೀವಿ ಬಿಡಿ ಅಂತ ಹೇಳಿ ಸುಮ್ಮನಾಗ್ಬಿಟ್ಟೆ. ಇಲ್ಲೇ ಯಾರಾದ್ರೂ ಕರ್ಕೊಂಬಂದು ಸೊ ರಿಪೇರಿನ ಮಾಡಿಸ್ಬೇಕು.
ಅದಕ್ಕೋಸ್ಕರ ಬಟ್ಟೆ ನೆನೆಸಿದ್ದೀನಿ. ಅವತ್ತಿಂದ ಅವತ್ತೇ ಕೈಯಿಂದ ವಾಶ್ ಮಾಡ್ಕೊಂಡ್ಬಿಡೋಣ ಸುಮ್ಮನೆ ಯಾಕೆ ಅಂಥೇಳಿ. ಇವಾಗ ಅಂಜಲಿ ವಾಶ್ ಮಾಡ್ಕೊತಾ ಇದ್ದಾಳೆ, ನಾಳೆ ರಜೆ ಇದೆ ಅವಳಿಗೆ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಬಟ್ಟೆಗಳನ್ನ ವಾಶ್ ಮಾಡ್ತಾ ಇದ್ದಾಳೆ. ನಿನ್ನೆ ನಾನು ಒಂದು ರಾಶಿ ಬಟ್ಟೆನ ವಾಶ್ ಮಾಡಿದ್ದೆ ಆಚೆ, ಆಮೇಲೆ ತೋರಿಸ್ತೀನಿ ಎಷ್ಟು ಬಟ್ಟೆಗಳು ಒಣಗಾಕಿದ್ದೀನಿ ಅಂತ. ಇವತ್ತು ಬರೀ ಸ್ಕೂಲ್ ಯೂನಿಫಾರ್ಮ್ಗಳು ಮಾತ್ರ ಇದೆ. ಸೊ ಅವಳು ವಾಶ್ ಮಾಡ್ತಾ ಇರಲಿ. ನೋಡಿ ಒಂಬತ್ತು ಗಂಟೆ ಆಯಿತು, ಇವಾಗ ಬಂದಿದ್ದೀನಿ ನಾನು. ಸೊ ಹಾಗೆ ಸೊಸೈಟಿ ಅಕ್ಕಿ ನೋಡಿ ಇವತ್ತು ರೇಷನ್ ಅಕ್ಕಿ ಕೂಡ ತೊಗೊಂಬಂದು ಚೇತು ಹೋಗಿ ಇಸ್ಕೊಂಬಂದಿದ್ದಾನೆ. ಸೊ ಮೂರು ತಿಂಗಳಿಂದ ತೊಗೊಂಡಿರಲಿಲ್ಲ ಫ್ರೆಂಡ್ಸ್ ನಾನು, ಮತ್ತೆ ಈ ತಿಂಗಳು ಮಿಸ್ ಮಾಡಬಾರ್ದು ಅಂತ ಹೇಳಿ ಸೊ ಗೊತ್ತಿರೋರಿಗೆ ಹೇಳಿದ್ದೆ. ಸೊ ಅವರು ಪಾಪ ಫೋನ್ ಮಾಡಿದ್ರು, ಹೋಗಿ ತೊಗೊಂಬಂದ್ವಿ. ಇಲ್ಲಿ ಟೀ ಕೂಡ ಆಗ್ತಾ ಬಂತು. ಸೊ ನೋಡಿ ನಿನ್ನೆ ಬಟ್ಟೆ ವಾಶ್ ಮಾಡಿ ಏನೂ ಕೆಲಸ ಮಾಡಲಿಲ್ಲ ನಾನು, ತುಂಬ ಸುಸ್ತಾಗುತ್ತೆ ಮಲ್ಕೊಂಡ್ಬಿಟ್ಟಿದ್ದೆ. ಮತ್ತು ಇವತ್ತು ಇಷ್ಟು ಪಾತ್ರೆ ಇದೆ, ಎಲ್ಲನೂ ವಾಶ್ ಮಾಡ್ಕೋಬೇಕು ಇವಾಗ. ಯಾವತ್ತೂ ಇಷ್ಟು ಪಾತ್ರೆ ಬಿಡೋಲ್ಲ, ಇವತ್ತು ತುಂಬಾ ಇದೆ. ನೀರು ಬಿಸಿ ಆಗೋಷ್ಟರಲ್ಲಿ ಪಾತ್ರೆಗಳು ಕೂಡ ವಾಶ್ ಮಾಡಾಕ್ತೀನಿ. ಮತ್ತು ಅಡುಗೆ ಕೂಡ ಮಾಡ್ಕೋಬೇಕು. ನೋಡಬೇಕು, ಕೋಸ್ ಪಲ್ಯ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಏನು ಮಾಡ್ತೀನೋ, ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡಾದ್ಮೇಲೆ ಅಡುಗೆ ನಾನು ಮಾಡಿಕೊಂಡ್ರೆ ನಾನು ವೀಡಿಯೋನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಓಕೆನಾ? ಸೊ ಅಂಗಡಿಯಲ್ಲೂ ಕೂಡ ಇವತ್ತು ತುಂಬಾ ಕೆಲಸ ಇತ್ತು, ಹಾಗಾಗಿ ನೋಡಿ ಎಷ್ಟೆಲ್ಲ ಕ್ಲೀನಿಂಗ್ ಆಯಿತು. ಇವಾಗ ರೇಷನ್ ಅಕ್ಕಿ ಒಂದು ಬಾಕ್ಸ್ಗಳು ತೊಳೆದು ಹಾಕ್ಕೋಬೇಕು. ನೋಡಿ ಎಲ್ಲ ಪಾತ್ರೆನ ತೊಳೆದು ಸಿಂಕೆಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ ಒರೆಸ್ಬಿಟ್ಟು. ಸೊ ಇವಾಗ ಅಡುಗೆ ಮಾಡ್ಕೋಬೇಕು. ಫಸ್ಟು ಸ್ನಾನ ಮುಗಿಸಿ ಆಮೇಲೆ ಅಡುಗೆ ಅಡುಗೆ ಮಾಡೋಣ ಅಂಥೇಳಿ. ಈ ರೀತಿಯಾಗಿ ಕಾಣಿಸುತ್ತೆ ಕ್ಲೀನ್ ಆದಮೇಲೆ ಕಿಚನ್. ಕೋಸ್ ಪಲ್ಯ ಮಾಡ್ಕೋತಾ ಇದ್ದೀನಿ. ಕೋಸ್ ಪಲ್ಯನೂ ಮತ್ತು ಚಪಾತಿಗೆ ಹಿಟ್ಟು ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಕಟ್ ಮಾಡಿ ಹುರಿದು ಇಟ್ಕೊಳ್ಳೋಣ ಅಂಥೇಳಿ ಈ ರೀತಿಯಾಗಿ ದಪ್ಪ ದಪ್ಪಾಗಿ ಕಟ್ ಮಾಡ್ತಾ ಇದ್ದೀನಿ.
ಆ ನೋಡ್ಕೊಳ್ಳಿ.
ಫೋಟೋ
ಮ್ಯಾಮ್ ಮ್ಯಾಮ್
ಆಯ್ತು.
ನಿಕಲ್ ಮಪ್ಪೆ ಕತಿ
ನೋಡಿ ಇಷ್ಟು ಹುರ್ಕೊಂಡ್ರೆ ಸಾಕು. ಕ್ಯಾಪ್ಸಿಕ್ ಸಾರಿ ಕ್ಯಾಪ್ಸಿಕಮ್ ಅಂತ ಇದ್ದೀನಿ, ಕೋಸು ಇಷ್ಟು ಹುರ್ಕೊಂಡ್ರೆ ಲೈಟಾಗಿ. ಇದೇ ಕಡಾಯಲ್ಲಿ ನಾನು ಎಣ್ಣೆಯನ್ನು ಹಾಕಿ ಸೊ ಮತ್ತೆ ಏನೇನು ಹಾಕ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸೊ ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಹುರಿದು ನಾನು ಸಪ್ರೇಟಾಗಿ ಎತ್ತಿಕೊಂಡಿದ್ದೀನಿ. ಇಲ್ಲಿ ಒಂದು ಅದೇ ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ, ಸೊ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಸಾಸಿವೆ, ಇಡೀ ಕರಿಬೇವು ಹಾಕ್ತಾ ಇದ್ದೀನಿ ನಾನು. ಪಲ್ಯಗಳಿಗೆಲ್ಲ ಜಾಸ್ತಿ ಕರಿಬೇವು ಹಾಕ್ಕೊಳ್ತೀನಿ. ಈ ರೀತಿ ಮೂರು ಈರುಳ್ಳಿ ದಪ್ಪ ದಪ್ಪ ಇರುವಂಥ ಈರುಳ್ಳಿನ ತಗೊಂಡಿದ್ದೀನಿ. ಸೊ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ನನಗೆ ಪಲ್ಯ ಕೋಸು ಸ್ವಲ್ಪ ಕಡಿಮೆ ಇತ್ತಲ್ವ, ಹಾಗಾಗಿ ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ ಕೋಸು ಪಲ್ಯ ಈ ಥರ ಮಾಡಿಕೊಂಡಾಗ. ಎರಡು ಟೊಮಾಟೊ ಚಿಕ್ಕ ಚಿಕ್ಕದಿರೋದನ್ನು ಈ ಥರ ಸಣ್ಣಗೆ ಎತ್ಕೊಂಡಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು, ಅಲ್ಲಿ ಗಂಟ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಇವಾಗ ಟೊಮ್ಯಾಟೊನ ಸೇರಿಸ್ಕೋತಾ ಇದ್ದೀನಿ. ಟೊಮ್ಯಾಟೊನು ಸೇರಿಸಿ ಜೊತೆಗೆ ಒಳ್ಳೆ ಫ್ರೈನ ಮಾಡ್ಕೊಳ್ಳೋಣ. ಒಳ್ಳೆ ಗ್ರೇವಿ ರೀತಿಯಾಗಿ ಫ್ರೈ ಆಗಲಿ.
ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ. ನೀವು ಬೇಕಾದರೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಸೊ ಇದನ್ನು ಒಳ್ಳೆ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈಲಿದು ಈರುಳ್ಳಿ ಎಲ್ಲನೂ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೋತೀನಿ. ಇವಾಗ ಇಷ್ಟು ಈರುಳ್ಳಿ ಹಾಕಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ದು ಒಂದು ಗ್ರೇವಿ ರೀತಿ ಆಗಲಿ. ಸೊ ಆಮೇಲೆ ನಾನು ಇದ್ರ ಜೊತೆ ಕೋಸು ಹಾಕಿ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಒಳಗಡೆ ಪಲ್ಯ ರೆಡಿ ಆಗೋಗುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ರೀತಿ ಆದಾಗ ನಾನು ಈ ಕೋಸೇನು ಹುರಿದಿಟ್ಕೊಂಡಿದ್ನು, ಸೊ ಅದನ್ನೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಅಂದರೆ ಕಡಿಮೆ ಉರಿಯಲ್ಲೇ ನಾವು ಇದನ್ನು ಇಷ್ಟೇ ನೀರೇನು ಹಾಕಬಾರ್ದು. ಸೊ ಹಾಗೇನೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮೊಸರು ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕೋಸು ಪಲ್ಯ. ಸೊ ಓಕೆ, ಇದು ನಾನೆಲ್ಲ ಮಿಕ್ಸ್ ಮಾಡಾಗಿದೆ. ಇವಾಗ ಕ್ಲೋಸ್ ಮಾಡಿ ಒಂದು ಐದು ಐದು ನಿಮಿಷ ಹಾಗೆ ಸಾಫ್ಟ್ ಆಗೋವರೆಗೂ ಬಿಡ್ತೀನಿ, ಮತ್ತು ಆಮೇಲೆ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಪಲ್ಯ ರೆಡಿ ಆಯಿತು. ಅರ್ಧ ತಿಂದು ಖಾಲಿ ಮಾಡಿದ್ದು ಆಯಿತು. ಕರೆಕ್ಟಾಗಿ ಐದು ನಿಮಿಷದಲ್ಲಿ ನಮಗೆ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಅದಕ್ಕೆ ನಾನು ಚಪಾತಿನ ಮಾಡ್ಕೊಂಡಿದ್ದೀನಿ. ಚಪಾತಿ ಕೂಡ ಆಯಿತು. ಸೊ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಪಲ್ಯ ಮಾತ್ರ. ಸೊ ಈ ರೀತಿ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಸುಲಭವಾಗಿ ಮಾಡ್ಕೋಬೋದು ಪಲ್ಯ, ತುಂಬಾ ಟೇಸ್ಟಿ ಇರುತ್ತೆ. ಚಪಾತಿ ಮೇಲೆ ತಿನ್ಬೋದು, ರಸ ಅನ್ನ ಮೇಲೆ ಕೂಡ ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಅಡುಗೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಇವಾಗ ಚಪಾತಿ ಮಾಡೋಕ್ಕೆ ಪಲ್ಯ ಮಾಡೋದಕ್ಕೆ ಇಷ್ಟೊತ್ತಾಗೋಯ್ತು, ತುಂಬಾ ಲೇಟಾಗಿ ಹೋಗಿದೆ. ಮತ್ತು ಈ ವ್ಲಾಗ್ಸ್ನ ನಾನು ಆದರೆ ಬೆಳಿಗ್ಗೆ ಮಾಡ್ತೀನಿ ವ್ಲಾಗ್ಸ್ನ, ಇಲ್ಲಾಂದರೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಊಟ ಮಾಡ್ಕೊಂಬರೋಣ ಫಸ್ಟು. ಸೊ ನೈಟು ನಾವು ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್, ಮತ್ತು ಬೆಳಿಗ್ಗೆ ಎದ್ದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ ರೆಡಿಯಾಗಿ ಇವಾಗ ಟೀಗೆ ಇಟ್ಟಿದ್ದೀನಿ. ಸೊ ಟೀ ಫ್ಲಾಸ್ಕ್ ಹಾಕ್ಕೊಂಡು ಹಾಗೆ ನಿನ್ನೆ ನೈಟ್ ಚಪಾತಿನ ಇದು ಮಾಡಿದ್ನಲ್ಲ ಕೋಸು ಪಲ್ಯ, ಸೊ ಅದನ್ನು ತೊಗೊಂಡು ಪ್ಯಾಕ್ ಮಾಡ್ಕೋತಾ ಇದ್ದೀನಿ ಎಲ್ಲ ಟಿಫಿನ್ ಬಾಕ್ಸ್ಗಳೆಲ್ಲ ಇವಾಗ. ಸೊ ಇದೆಲ್ಲ ಪ್ಯಾಕ್ ಮಾಡಿ ನಾನು ಸೊ ತೊಗೊಂಡು ಹೋಗಬೇಕು. ಸೊ ಬನ್ನಿ ಫಸ್ಟು ಟಿಫಿನ್ ಬಾಕ್ಸ್ನ ಬೇಗ ಬೇಗನೆ ಪ್ಯಾಕ್ ಮಾಡ್ಕೋತೀನಿ. ಇನ್ನು ಮತ್ತೆ ನಾನು ವಾಪಸ್ ಹಂಗೆ ಮನೆ ಅಂಗಡಿಯಿಂದ ಮನೆಗೆ ಬರೋಕ್ಕಾಗಲ್ವಲ್ಲ, ಹಾಗಾಗಿ.
ಸೊ ಅಂಗಡಿಗೆ ಬಂದು ಎಲ್ಲ ಐಟಮ್ನ ತೆಗೆದು ಇವಾಗ ಟೀ ಕುಡಿತಾ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಯಾಕೆ ಜನನೇ ಇಲ್ಲ, ಬಿಸಿಲು ಚೆನ್ನಾಗಿ ಬೀಳ್ತಾ ಇದೆ ಇವತ್ತು. ಇವಾಗ ಟೂ ಟೀ ಕುಡಿದ್ಬಿಟ್ಟು ಮತ್ತೆ ಮಕ್ಕಳು ಬರ್ತಾರೆ, ಆಮೇಲೆ ಹಂಗೆ ಬರ್ತಾರೆ. ಇವತ್ತು ಲೇಟಾಗಿ ಸಂಡೇ ಅಲ್ವಾ, ಲೇಟಾಗಿ ಬರ್ತಾರೆ ಮಕ್ಕಳು.